ಅತ್ತೆ ಅತ್ತೆ, ಅಡುಗೆ ಏನು ಮಾಡೋಣತ್ತೆ? ಅಡುಗೆಯ ಇವತ್ತು ವರ್ಷಿತ್ ಬತ್ತಾಳಂತೆ, ಶಿವಣ್ಣಂಗೆ ತಲ್ಕಲ್ ತಗೋಬಾ ಅಂತ ಹೇಳಿದ್ದೀನಿ. ತಲ್ಕಲ್ ಸಾಂಬಾರು ಮಾಡೋಣ, ಖಾರ ರುಬ್ಕೊ ಹೋಗು. ಸರಿ ಅತ್ತೆ. ಅತ್ತೆ, ಮತ್ತೆ ನಾನೂ ಚೂಡಿದಾರ ಇಕ್ಕಳನ್ನ, ಪಕ್ಕದ ಮನೆ ತಾಯಕ್ಕೊಂದು ಸೊಸೆ ಚೂಡಿದಾರ ಇಕ್ಕತ್ತಾರೆ, ನೈಟಿ ಇಕ್ಕತ್ತಾರೆ, ಎಲ್ಲನೂ ಇಕ್ಕತ್ತಾರೆ ಅತ್ತೆ. ನಾನು ಚೂಡಿದಾರ ಹಾಕತ್ತೀನಿ ಕಣತ್ತೆ. ಏನ ಮದುವಾಗಿರೋ ಹೆಣ್ಣು ಎಂತ ಚೂಡಿದಾರ ಇಕ್ಕೊಂಡರು? ಲಕ್ಷಣವಾಗಿ ಹುಟ್ಟಿರೋ ಸೀರೆನೇ ಚೆನ್ನಾಗದೆ ಕಂತವ. ಆ ತಾಯಿ ಸೊಸೆ ಆಡ್ತಾಳೆ ಅಂತ ನೀನು ಆಡಕ್ ಹೋಗ್ಬೇಡ. ಆ ತಾಯಮ್ಮನ ಸೊಸೆ ಮಂಡಿ ಕಂಟ ಚಡ್ಡಿ ಹಾಕೊಂಡು ಊರು ತುಂಬ ಬರ್ತಾಳೆ, ಒಂದು ಸುತ್ತ ಬರ್ತಾಳೆ ಊರು ಸುತ್ತ. ಹುಡುಗರೆಲ್ಲ ಅವಳೇ ನೋಡ್ತವೆ ಮಿಟಿ ಮಿಟ್ನೆ. ಅವಳಂಗ ಬಕ ನೀನು ನಡಿ, ಕುಮಾರಂಗೆ ಏನಾರ ಗೊತ್ತಾದ್ರೆ ಗುದ್ ಮಾಡ್ತಾತಾನೆ. ಎಂತ ಚೂಡಿದಾರ ಇಕ್ಕೋತಿ, ಎಂತಲ ಜೀನ್ಸ್ ಪ್ಯಾಂಟ್ ಇಕ್ಕೋತಿ? ಲಕ್ಷಣವಾಗಿ ಸೀರೆ ಉಡ್ಕೋಬೇಕು ಮದ್ವಾಗಿರೋರು, ಕೈ ತುಂಬ ಬಳೆ ಹಾಕಬೇಕು, ಹಣೆ ತುಂಬ ಬೊಟ್ಟಿಕ್ಕಬೇಕು, ತಲೆ ತುಂಬ ಹೂ ಮಾಡ್ಕೊಂಡು ಲಕ್ಷಣವಾಗಿರ್ಬೇಕು ನಮ್ಮ ಮನೆ ಎಣ್ಣೆಕ್ಳು ಅಂದಮೇಲೆ. ನಿಮ್ಮ ಶಿವಣ್ಣಂಗೆ ಹಿಂಗಿಲ್ದವರೇ ಬುಟ್ಟನ ಶಿವಣ್ಣ? ಸುಮ್ಮನೆ ನಡಿ, ಖಾರ ಆಡ್ಸ್ಕ ನಡಿ, ಮಟನ್ ತತ್ತ ಶಿವಣ್ಣ. ಯಾವ ನೈಟಿನೂ ಬೇಡ, ಚೂಡಿದಾರನೂ ಬೇಡ, ಲಕ್ಷಣ ಸೀರೆ ಉಟ್ಟಿದ್ಯಲ್ಲ ಇದೇ ಸಾಕು, ನಡಿ ನಡಿ ಒಳಿಕೆ. ಹರ್ಷಿತಾ ಇವಾಗ ಬಂದವ, ಬಾ. ಚೆನ್ನಾಗಿದೀಯಾ? ಊರಲ್ಲಿ ಅಮ್ಮ ಅಪ್ಪ ಎಲ್ಲ ಚೆನ್ನಾಗವ್ರ? ಹ್ಞೂ ಚೆನ್ನಾಗವ್ರೆ ಅಜ್ಜಿ. ಏನ್ ಮಾಡ್ತಾ ಇದ್ದೀರಿ? ತಾತ ಎಲ್ಲೋಯ್ತು? ಕುಮಾರ್ ಮಾಮ, ರಮೇಶ್ ಮಾಮ, ಮಂಜು ಮಾಮ ಯಾರು ಕಾಣ್ತಾನೆ ಇಲ್ಲ. ಕುಮಾರ ಕಬ್ಬಿಗೆ ನೀರ್ ಬಿಡಕ್ ಹೋಗೋನೆ, ರಮೇಶ ಹಸ ಮೇಯ್ಸಕ್ ಹೋಗೋನೆ, ಮಂಜ ಕಾಲೇಜ್ಗೆ ಹೋದಕನ್. ಬವ್ವ ಬಾಯ್ತ ಕುತ್ಕೋ. ಅವ್ವ ಹರ್ಷಿತಾ, ಪ್ಯಾಂಟ್ ಎಲ್ಲಿ ತಗೊಂಡಪ್ಪ? ಒಳ್ಳೆ ಚೆನ್ನಾಗದೆ ಕಣವ ಪ್ಯಾಂಟು, ನಿನ್ಗೆ ಒಳ್ಳೆ ಚೆನ್ನಾಗನ ಕಾಣ್ತೈತೆ. ಅಲ್ಲ, ಇವಳು ಮೊಮ್ಮಗಳು ಮಾತ್ರ ಜೀನ್ಸ್ ಪ್ಯಾಂಟ್ ಚೆನ್ನಾಗಿ ಕಾಣ್ತದೆ ಅಂತೆ, ನಾವ್ಯಾರು ಜೀನ್ಸ್ ಪ್ಯಾಂಟ್ ಇಕ್ಳಂಗಲ್ವಂತೆ. ಇವಳು ಮೊಮ್ಮಗಳು ಮಾತ್ರ ಏನು ಬೇಕಾದ್ರೂ ಇಕ್ಕೊಬಂದು, ನಾವೇನಾರು ಒಂದು ಚೂಡಿದಾರನು ಇಕ್ಳಂಗಿಲ್ಲ, ನೈಟಿನೂ ಇಕ್ಳಂಗಿಲ್ಲ. ಇವಳು ಮೊಮ್ಮಗಳು ಬೇಕಾದ್ರೆ ಜೀನ್ಸ್ ಪ್ಯಾಂಟ್ ಇಕ್ಕಬೇಕು. ಇವಳು ಮೊಮ್ಮಗಳಿಗೆ ಒಂಥರನೇ, ನಮ್ಗೊಂಥರನೇ. ಅಜ್ಜಿ, ಅದು ಮೈಸೂರಲ್ಲಿ ತಗೊಂಡೆ ಅಜ್ಜಿ, ಅದು ಮನ್ನರ್ಸಲ್ಲಿ ನೂರು ರೂಪಾಯಿಗೆ ನಾಲ್ಕು ಅಂತ ಆಫರ್ ಇಟ್ಟಿದ್ರು ಅಜ್ಜಿ, ಅವಾಗ ತಗೊಂಡೆ ಅಜ್ಜಿ. ಚೆನ್ನಾಗಿ ಕಾಣ್ತಾ ಇದೆಯಾ? ಚೆನ್ನಾಗಿ ಕಾಣ್ತದೆ ಕಣವ, ಚೆನ್ನಾಗಿ ಕಾಣ್ತದೆ, ಚೆನ್ನಾಗಿ ಕಾಣ್ತಾನೆ. ನಿನ್ಗಂತೂ ನಿನ್ನ ಮುಖದ ರೂಪಕ್ಕೆ ಚಂದನ ಕಾಣ್ತೈತೆ. ಸರಿ ಹೋಗವ, ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಅತ್ತೆ ದೋಸೆ ಹೋದೊಳೆ ತಿನ್ಬಿಟ್ಟು ರೆಸ್ಟ್ ಮಾಡೋಗವ. ಸರಿ ಅಜ್ಜಿ ಆಯ್ತು. ಅಜ್ಜಿ ಅತ್ತೆಯಲ್ಲಿ ಕಾಣ್ತಾನೆ ಇಲ್ಲ? ಅಯ್ಯೋ, ಇಷ್ಟೊತ್ತು ಫೋನ್ ಇಟ್ಕೊಂಡು ಇಲ್ಲೇ ಕೂತಿದ್ಲು ಕಣವ, ಈಗ ಉಗ್ದು ಕಳ್ಸಿದೀನಿ, ಅಡುಗೆ ಮನೇಲಿ ಇರ್ಬೇಕು ಹೋಗಿ ನೋಡು. ನೋಡ್ರಪ್ಪ ನಮ್ಮ ಅತ್ತೆ ಹೆಂಗೆ ಮಾತಾಡ್ತಾಳೆ. ನಾನು ಇಷ್ಟೊತ್ತು ಫೋನ್ ಇಟ್ಕೊಂಡು ಕೂತಿದ್ನ, ಬೆಳಿಗ್ಗೆಯಿಂದ ಮನೆ ಕೆಲಸ ಮಾಡಿ ಸಾಕಾಗಿದ್ದೀನಿ. ಇವ ಅಮ್ಮಂಗೆ ಯಾವಾಗಲೂ ಫೋನ್ ಇಟ್ಕೊಂಡಿರೋನಾಗ್ಲೇ ಕಾಣಿಸ್ತೀನಿ ನಾನು. ಹೆಂಗಂತಾಳೆ ನೋಡ್ರಪ್ಪ. ಇಂಥ ಡುಮ್ಮಿ ಅಂತಾರಿಗೆಲ್ಲ ಏನಾರು ವಿಷಾಕ್ ಸಾಯಿಸ್ಬಿಡ್ಬೇಕು ಫಸ್ಟು. ಸರಿ ಕಣ್ರಪ್ಪ, ಅಡುಗೆ ಮನೆಗೆ ಹೋಯ್ತೀನಿ. ಆಮೇಲೆ ಅದಕ್ಕೂ ಕೈ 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 ಅಂತಾಳೆ, ಹಿಂದಕ್ಕೆ ತಿರುಗಿ ನೋಡೋರು ನಾನು ಬಿಡ್ತಾಳ, ಮಟಾಸ್ ಮಾಡ್ಬಿಡ್ತಾಳೆ ನಮ್ಮ ಅತ್ತಮ್ಮ. ಇದೇನ್ ಲಸಿನ, ತಲೆಯಲ್ಲಿ ಕೂದಲೇ ಇಲ್ವಲ್ಲ? ಕೂದಲೇ ನಾನು ಯಾವ್ದೇವ್ರು ಕೊಟ್ಲ? ಆ ಕಡೆ ಈ ಕಡೆ ಒಂಚೂರು ಬಿಡ್ಕೊಂಡ್ ಬಂದಿದಿ.
ಅಯ್ಯೋ ಪುಟ್ಟಕ್ಕ, ನನ್ನ ಕೂದಲದೊಂದು ದೊಡ್ಡ ಕತೆ ಕಂದ್ ಬಾ. ಏನಾಯ್ತು ಗೊತ್ತಾ? ಹಿಂಗೆ ಫೋನಲ್ಲಿ ಯಾವಾಗಲೂ ಇನ್ಸ್ಟಾಗ್ರಾಮು ರೀಲ್ಸು ಅಂತ ನೋಡ್ಕೊಂಡು ಕೂತಿದ್ದೆ ಕಣ್ ಪುಟ್ಟಕ್ಕ. ಇನ್ಸ್ಟಾಗ್ರಾಮಲ್ಲಿ ಅದು ಯಾವುದೋ ಆದಿವಾಸಿ ಅರ್ಬನ್ ಹೇರ್ ಆಯಿಲು ಅಂತ ತೋರಿಸ್ತಾಯಿದ್ರು. ನಾನು ಕೂದಲು ಚೆನ್ನಾಗಿ ಬೆಳೀತದೆ ಅಂದ್ಬಿಟ್ಟು ನಾಲ್ಕು ನಾಲ್ಕು ಪ್ಯಾಕ್ ಒಂದೇ ಸತಿ ತರಿಸ್ಕೊಂಡೆ ಕಣ್ ಪುಟ್ಟಕ್ಕ.
ಆ ಆಳ್ಗರಿದು ನಾಲ್ಕು ಬ್ಯಾಟ್ಲಲ್ಲ ಎರಡು ಬಾಟ್ಲು ಹಾಕೋದಕ್ಕೆ ಒಂದು ಕೂದಲು ಇಲ್ದಂಗೆ ಹಿಂಗೆ ನುಣ್ಣಗೆ ಉದುರೋಗ್ಬಿಟ್ಟದೆ ಕಣ್ಪುಟ್ಟಕ್ಕ. ಏನು ಮಾಡೋಣ, ಆಳದವರು ಇನ್ಸ್ಟಾಗ್ರಾಮಲ್ಲಿ ಏನೇನೋ ತೋರ್ತಾರೆ, ನಮ್ಮಂಥ ಹಳ್ಳಿ ಜನಗಳ್ಗೆ ಏನು ಗೊತ್ತಾಯ್ತದೆ, ತರ್ಸ್ಬಿಟ್ಟು ಹಾಯ್ಕೊಂಬಿಟ್ಟೆ ಕಣ್ಪುಟ್ಟಕ್ಕ. ಹಿಂಗೆ ಆಗೋಗೋದು ನೋಡಿಲಿ. ನನ್ನ ನನ್ನ ಕತೆ ನೋಡು, ರಾಜ್ಕುಮಾರ್ನಂಗಿತ್ತು ನನ್ನ ಕೂದಲು, ಈಗ ನೋಡಿ ಹೆಂಗಾಗೋಗದೆ, ಮೊಟ್ಟೆ ಮೊಟ್ಟೆ ಬಾಂಡಿ ಥರ ಆಗೋಗದೆ.
<laughs> ಕೂದಲೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಿ ಸೀನಾ. <laughs> ಅಲ್ಲ ಕನ್ಸೀನ, ಫೋನಲ್ಲಿ ಏನೇನೋ ತೋರ್ತಾರೆ ಅಂದ್ಬಿಟ್ಟು ನೀನು ಹಿಂಗ ಮಾಡ್ಕೊಳ್ಳೋದು ಬಳಿ ಚೆನ್ನಾಗಿ ಕಾಣ್ತಾ ಇದ್ದಿ ಬಿಡು ನೀನು. ಊರಲ್ಲೆಲ್ಲ ನೋಡ್ದಾರೆಲ್ಲ ಏನನ್ನಕ್ಕಿಲ್ಲ, ಯಾರು ಯಾರು ನೋಡಿಲ್ವ ಇನ್ನು ನಿನ್ ತಲೆಯ?
ಅಯ್ಯೋ ಪುಟ್ಟಕ್ಕ, ಮೊನ್ನೆ ದಿವಸದಿಂದಲೂ ತಲೆ ಮೇಲೆ ಟವಲ್ ಹಾಕೊಂಡೆ ತಿರುಗ್ತಾ ಇದ್ದೀನಿ ಕಾಣೆ. ಟವಲ್ನೇ ತೆಗ್ದಿಲ್ಲ, ಕಾಣ್ಸತ್ ಮುಂಡೆ ಹೆಂಗೆ ಟವಲ್ ಹೊಚ್ಕೊಂಡು ಸುತ್ತಾ ಇದ್ದೀನಿ. ಊರೊಳಗೆ ಬರೋಕ್ಕೆ ನನಗೆ ನಾಚ್ಕೈತಾ ಇದೆ, ಏನು ಮಾಡೋಣ ಪುಟ್ಟಕ್ಕ? ನಿಂಗೆ ಗೊತ್ತಿರೋದು ಯಾವ್ದಾರ ಒಂದು ನಾಟಿ ಔಷಧಿ ಇದ್ರೆ ಹೇಳೆ, ಕೂದಲೆಲ್ಲ ವಾಪಸ್ ಬರಂಗೆ ಮಾಡೆ. ನಿಂದ ಅಮ್ಮಯ್ಯ ಕಾನೆ, ನಿನ್ಗೆ ಏನಾರ ಮಾಡೆ. ನನ್ನ ಕೂದಲೆಲ್ಲ ಮೊದಲು ಹೆಂಗಿತ್ತು ಹಂಗೆ ಬರಂಗೆ ಮಾಡವ. ನಿಂದ ಅಮ್ಮಯ್ಯ ಊರೊಳಗೆ ತಲೆ ಎತ್ಕೊಂಡು ತಿರ್ಗಕ್ಕೈತೆಲ್ಲ ನನಗೆ. ನಮ್ಮ ಹೆಂಗಸ್ರು ಕೋಮಲಿ ಅಂತೂ ನನ್ಗೆ ಮುಖ ತೋರಿಸ್ಬೇಡ ಹೋಗು ಅಂತ ಬಾಯಿಗೆ ಬಂದಂಗೆ ಬೈತಾಳೆ ಕಣ್ ಪುಟ್ಟಕ್ಕ. ನಿಂದ ಅಮ್ಮಯ್ಯ ಪುಟ್ಟಕ್ಕ, ಏನಾದರೂ ನಾಟಿ ಔಷಧಿ ಇದ್ರೆ ಹೇಳ್ಕೊಡು ಪುಟ್ಟಕ್ಕ.
ಅಯ್ಯೋ ಸೀನಾ, ನನಗೆಲ್ಲ ಏನು ಗೊತ್ತಪ್ಪ. ನಮ್ಮ ಹೆಣ್ಣು ಹರ್ಷಿತ್ ಬಂದ ತಡಿ, ಹರ್ಷಿತನ ಕೂದಲು ಮೊದಲು ಎಷ್ಟು ಉದ್ದ ಇತ್ತು, ಈಗ ಅದು ಎಂಥದೋ ಆಯುರ್ವೇದ ಕೊಬ್ಬರಿ ಎಣ್ಣೆ ಅಂತ ಹಾಕ್ತಾಳೆ ಕಣ್ಮಗ. ವರ್ಷ ಉದ್ದ ಬೆಳ್ದಿಲ್ಲ. ತಡಿ, ನಮ್ಮ ಹರ್ಷಿತನ್ ಕೇಳ್ತೀನಿ ಅದು ಯಾವ್ದು ಹಾಕ್ತಾಳೆ ಅಂತ, ಅದನ್ನೇ ಹಾಕುವೆ ನೋಡೋಣ, ನೀನು ಕೂದ್ಲಾರ ಸರಿ ಹೋದದ. ಹರ್ಷಿತಾ, ಹರ್ಷಿತಾ, ಬರವ ಇಲ್ಲಿ. ಏನ್ ಹೇಳಿ ಅಜ್ಜಿ? ಅಯ್ಯೋ ಶೀನಣ್ಣಂಕಲ್, ಶೀನಣ್ಣಂಕಲ್, ಏನಿದು ನಿಮ್ಮ ಅವಸ್ಥೆ? ತಲೆನೆಲ್ಲ ಕೂದಲೆಲ್ಲ ಏನ್ ಮಾಡಿದ್ರಿ?
ಅಯ್ಯೋ ಏನೋ ಒಂದು ಅದೊಂದು ದೊಡ್ಡ ಕತೆ ಬಾ ಮಗ. ಅಯ್ಯೋ ರೀಲ್ಸಲ್ಲೆಲ್ಲ ತೋರಕಲ್ವ ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಹಾಕಿ ಅಂತ, ಅದು ಹಾಕ್ಬಿಟ್ಟು ನೋಡಿ ನನ್ನ ಕೂ ನನ್ನ ತಲೆ ತಲೆ ಹೆಂಗಾಗದೆ. ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಹಾಕಿ ಇಷ್ಟು ಉದ್ದ ಬೆಳೆಯುತ್ತೆ, ಅಷ್ಟು ಉದ್ದ ಬೆಳೆಯುತ್ತೆ, ಬೊಕ್ಕದ ತಲೆ ಇದ್ದರೆ ಮೂರೇ ದಿನ ಮೂರೇ ದಿನದಲ್ಲಿ ಉದ್ದ ಕೂದಲು ಬೆಳೆಯುತ್ತೆ ಅಂತೆಲ್ಲ ತೋರಿಸ್ತಿದ್ರು. ನಾನು ಅದೆಲ್ಲ ನೋಡ್ಬಿಟ್ಟು ಬಕ್ರ ಆಗ್ಬಿಟ್ಟು ನೋಡಿಲ್ಲಿ ಮೊಟ್ಟೆ ಮಾಡ್ಕೊಂಡು ಕೂತಿದ್ದೀನಿ.
<laughs> ಸರಿಯಾಗಿ ಮಾಡ್ಕೊಂಡಿದ್ದೀರಿ ಸೀನಣ್ಣ ನೀವು. ಇನ್ಸ್ಟಾಗ್ರಾಮಲ್ಲೆಲ್ಲ ದುಡ್ಡುಗೋಸ್ಕರ ಸುಮ್ಮನೆ ಅಡ್ವರ್ಟೈಸ್ ಮಾಡೋ ಹಾಕ್ತಾರೆ ಸೀನಣ್ಣ ಅಂಕಲ್, ನೀವು ಅದನ್ನೆಲ್ಲ ತಗೋಬಾರ್ದಾಗಿತ್ತು. ಅದೆಲ್ಲ ದುಡ್ಡಿಗೋಸ್ಕರ ಮಾಡ್ತಾರಷ್ಟೇ. ಸುಮ್ಮನೆ ಫೋಟೋ ಶೂಟ್ ಮಾಡಿ ಆ ಮೂಲಿಕೆ ಹಾಕ್ತೀವಿ, ಈ ಮೂಲಿಕೆ ಹಾಕ್ತೀವಿ, ನೂರ ಒಂಥರ ಗಿಡಮೂಲಿಕೆ ಹಾಕ್ತೀವಿ ಅಂತ ಸುಮ್ಮನೆ ತೋರಿಸ್ತಾರಷ್ಟೇ ಅಂಕಲ್. ಅದಕ್ಕೆಲ್ಲ ನೀವು ಬಕ್ರ ಆಗ್ತಾರಾ?
ಅಯ್ಯೋ ನನಗೇನು ಗೊತ್ತವ, ತಗೊಂಡು ಹಾಕ್ಬಿಟ್ಟೆ ನೋಡಿಲ್ಲ ಹಿಂಗೆ ಆಗದೆ. ಏನಾದರೂ ಒಂದು ಒಳ್ಳೆ ಮೆಡಿಸನ್ ಇದ್ರೆ ಹೇಳವ, ಒಂದು ಒಳ್ಳೆ ಎಣ್ಣೆ ಇದ್ರೆ. ನಿಂದ ಅಮ್ಮಯ್ಯ ಮೊದಲು ನನ್ನ ಕೂದಲು ಹೆಂಗಿತ್ತು ಹಂಗೆ ಮಾಡವ. ಊರೊಳಗೆಲ್ಲ ತಲೆ ಎತ್ಕೊಂಡು ತಿರ್ಗಕ್ಕೈತೆಲ್ಲ ಕಣ್ಮಗ. ಗಂಡ್ಸತ್ ಮುಂಡೆ ಹೆಂಗೆ ಯಾವಾಗಲೂ ತಲೆ ಮೇಲೆ ಚೌಕ ಹೊಚ್ಕೊಂಡಂಗೆ ಇದ್ದೀನಿ. ಎಲ್ಲ ಯಾಕೆ ಹಿಂಗೆ ಸೀನೋಣ ಚೌಕ ಸುತ್ಕೊಂಡವ್ನು ಚೌಕ ಸುತ್ಕೊಂಡವ್ನಿ ಅಂತಾರೆ. ಹೇಳವ ಎಂತಿದಾರ ಒಂದು ಒಳ್ಳೆ ಎಣ್ಣೆ ಇದ್ರೆ.
ನಾನೊಂದು ಒಳ್ಳೆ ಸೂಪರ್ ಬಂಪರ್ ಆಗಿರೋದೊಂದು ಎಣ್ಣೆ ಹೇಳ್ತೀನಿ, ಅದನ್ನು ಹಚ್ಚಿ ಸೀನಣ್ಣ. ಮೂರು ತಿಂಗಳಲ್ಲಿ ನಿಮ್ಮ ಕೂದಲು ಮೊದಲು ಹೆಂಗಿತ್ತು ಅದಕ್ಕಿಂತ ಸೂಪರಾಗಿ ಬರುತ್ತೆ.
ಅದು ಯಾವ ಎಣ್ಣೆ ಹೇಳು ಮಗ, ಅದು ಎಷ್ಟು ಸಾವಿರನಾರ ಆಗಲಿ ಮೊದಲು ತಂದು ಹಾಕ್ತೀನಿ.
ಪ್ಯಾರಾಚೂಟ್ ಆಯುರ್ವೇದ್ ಕೊಕೊನಟ್ ಆಯಿಲ್ ಅಂತ ಸೀನಣ್ಣ. ಈ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನನ್ನ ಕೂದಲು ನೋಡಿ ಎಷ್ಟು ಸಿಲ್ಕಿ ಆಗಿದೆ. ಮೊದಲೆಲ್ಲ ಈ ಥರ ಇರಲಿಲ್ಲ, ಒಳ್ಳೆ ರಫ್ ರಫ್ ಆಗಿತ್ತು, ತುಂಬ ಶಾರ್ಟ್ ಇತ್ತು. ಇವಾಗ ಎಷ್ಟು ಉದ್ದ ಬೇಕಾದರೂ ಲಾಂಗ್ ಆಗುತ್ತೆ. ನಾನೇ ಅವಾಗವಾಗ ಕಟ್ ಮಾಡ್ತಾ ಇರ್ತೀನಿ. ನಮ್ಮಮ್ಮ ಅದನ್ನೆಲ್ಲ ಚಂಬು ತಪ್ಪಲೆ ಅಂತ ತಗೊಂತಾರೆ, ಉದ್ದಾಗಲಿ ಸುಮ್ಮನಿರು ಅಂತ ಹೇಳ್ತಾರೆ. ನನಗೆ ಇಷ್ಟ ಆಗಲ್ಲ, ಶಾರ್ಟೇ ಇಷ್ಟ. ನನ್ನ ಕೂದಲು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಾ ಇಲ್ವಾ ನೋಡಿ ಸೀನಣ್ಣ?
ಹ್ಞೂ ಕಣಮ್ಮ, ಹ್ಞೂ ಕಣಮ್ಮ, ತುಂಬ ಚೆನ್ನಾಗದೆ ನಿನ್ನ ಕೂದಲು. ಮೊದಲು ಹಿಂಗಿತ್ತಿಲ್ಲ, ಒಳ್ಳೆ ಕತ್ತೆ ಜುಂಗಿದ್ದಂಗಿತ್ತು. ಈಗ ಒಳ್ಳೆ ತುಂಬ ಒಳ್ಳೆ ಸಾಫ್ಟಾಗಿ ಕಾಣಿಸ್ತಾ ಇದೆ. ಚೆನ್ನಾಗೈತೆ, ಚೆನ್ನಾಗೈತೆ. ನಾನಿವತ್ತು ಪ್ಯಾಟ್ಕೊಯ್ತೀನಿ ಸುಮ್ಮನಿರು, ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ತಗೊಂಬರ್ತೀನಿ. ಮೂರು ತಿಂಗಳಲ್ಲಿ ನನ್ನ ಕೂದಲು ಬರ್ತದ, ನಿಜ ಹೇಳವ.
ಪ್ರಾಮಿಸ್ ಅಂಕಲ್, ಮೂರು ತಿಂಗಳಲ್ಲಿ ಪಕ್ಕ ನಿಮ್ಮ ಕೂದಲು ಬಂದೇ ಬರುತ್ತೆ. ಬರಲಿಲ್ಲ ಅಂದರೆ ನನ್ನೇ ಕೇಳಬೇಕಿದ್ರೆ. ಹ್ಞೂ ಕಣ್ಲ ಸೀನಾ, ನಮ್ಮ ವರ್ಷಿತನ ಕೂದಲು ಹಿಂಗಿತ್ತ ಮೊದಲು. ಅಯ್ಯೋ, ನಮ್ಮ ವರ್ಷಿತ ರಾಣಿ ಎಲ್ಲ ಇದೆ ಎಣ್ಣೆ ಹಾಕೋದು. ನನಗೂ ಹಾಕು ಹಾಕು ಅಂತಾರೆ. ಅದು ಗಮನದ ಎಣ್ಣೆ, ನನಗೆ ಗಮನದ ಎಣ್ಣೆ ಕಂಡ್ರೆ ತಲೆನೋವು ಕನ್ಸಿನ, ಅದಕ್ಕೆ ನಾನು ಹಾಕಕ್ಕಲ್ಲ. ಚೆನ್ನಾಗದೆ ಎಣ್ಣೆ ಮಾತ್ರ, ನೀನು ತಂದು ಹಾಕು. ನಿಮ್ಮ ಕೋಮಲಿಗೂ ತರ್ಸು, ಮನುಂಗೆ ಕೋಮಲಿಗೆಲ್ಲ ತರ್ಸು ಹಾಕು, ಚೆನ್ನಾಗಿ ಬೆಳೀತದೆ.
ಅಯ್ಯೋ ಪುಟ್ಟಮ್ಮ, ಕೋಮಲಿಗೂ ಮನುಂಗು ಆಮೇಲೆ ತರ್ಸಿ ಹಾಕಿದ್ರೆ ಆಯ್ತದೆ. ಮೊದಲು ನಾನು ತಗೊಂಡೋಯ್ಕೋಬೇಕು ಸುಮ್ಮನಿರು ಪುಟ್ಟಮ್ಮ.
ಸೀನಾ, ಮೊದಲು ಆಯ್ತು ನೀನೇ ತಂದು ಹಾಯ್ಕೊಳಪ್ಪ, ಆಮೇಲೆ ಅವ್ರಿಗೆ ತಂದ್ಕೊಡು. ಸರಿ ಸೀನಾ, ನಟೇಶಂಗೇನೋ ಹುಷಾರಿಲ್ವಂತಲ್ಲ, ಏನಾಗಿತ್ತು ಅವನಿಗೆ?
ಅಯ್ಯೋ ಪುಟ್ಟಕ್ಕ, ಮೂರು ಹೊತ್ತುವೆ ಆ ಮಕ್ಕಳಿಗೆ ಇಟಲಿ ಆಮ್ಲೆಟು ಪಾನಿಪುರಿ ಎಗ್ ರೈಸು ಅಂತ ತಿಂದು ತಿಂದು ಕಿಡ್ನಿಲಿ ಕಲ್ಲವೆ ಕಲ್ಲು ಬರ್ಸ್ಕೊಂಡವನೇ ಕಂದ್ಬಾ. ಪಾಪ ಹೆಣ್ಣು ವಿದ್ಯಾ ಏನು ಮಾಡೋದು, ಅಲ್ಲಿ ಇಲ್ಲಿ ಸಂಘದಲ್ಲೆಲ್ಲ ದುಡ್ಡೆತ್ತಿ ಎರಡು ಸತಿ ಆಪ್ರೇಷನ್ ಮಾಡಿಸ್ದು. ಅವ್ನಿಗೇನೊಂಚೂರು ಜ್ಞಾನ ಬೇಡವೆ? ಅಲ್ಲಿ ಇಲ್ಲಿ ಹೋಯ್ತಾನೆ ಆಮ್ಲೆಟ್ ತಿನ್ನಕ್ಕೆ.
ಹ್ಞೂ ಕದ್ಲ ಸೀನಾ, ನೀನು ಹೇಳ್ದಲ್ಲ ಈ ಮಾತು ಮಾತ್ರ ನಿಜ. ದೊಡ್ಡ ಚಂಗ್ಲು, ಇಡೀ ನಮ್ಮ ಎಗ್ಡಳ್ಳಿ ಒಳಗೆ ಅಷ್ಟು ದೊಡ್ಡ ಚಂಗ್ಲು ಯಾರು ಇಲ್ಲ ಬಾ. ಆ ಯಾವಾಗ್ಲೂ ಚಂಗ್ಲು ಚಂಗ್ಲೂಟ. ಎಲ್ಲಿ ಯಾರ ಕರ್ನೇರೆ ಐತಾದ್ರು ಸಾಕು ಓಡೋಯ್ತಾನೆ ದುಂಡೆತ್ಕೊಂಡು. ಆ ಬಜ್ಜಿ ಅಂಗಡಿ ತಾವು ಏ ಬೆಳಗ್ನ ಆರು ಗಂಟೆಲೇ ನಿಂತಿರ್ತಾನೆ, ಸಂಜೆ ಆರು ಗಂಟೆಲೂ ಅಲ್ಲೇ ನಿಂತಿರ್ತಾನೆ. ಯಾವಾಗಲೂ ಬಜ್ಜಿ ಬಜ್ಜಿ ಆಮ್ಲೆಟು ಆಮ್ಲೆಟು ಅಂತ ಇರ್ತಾನೆ. ಅವ್ನಿಗೆ ಏನು ತಗೋ, ಆರೋಗ್ಯ ಸರಿಯಾಗಿಲ್ಲ ಅಂದಮೇಲೆ ಯಾರು ದೇಹಕ್ಕೆ ಯಾವ್ದು ಹಿಡಿತದೆ ಅದು ತಿನ್ಬೇಕು. ಆಳು ಮುಳು ತಿಂದ್ಬಿಡ್ತಾನೆ, ಬರ್ಬಾರ್ದೋಗ ಬರ್ಸ್ಕೊಬಿಡ್ತಾನೆ. ಪಾಪ ಹೆಣ್ಣು ವಿದ್ಯಾ ಏನು ಮಾಡೋದು? ಧರ್ಮಸ್ಥಳ ಸಂಘಲ್ಲಿ ಎರಡು ಲಕ್ಷ ಸಾಲ ಇರ್ತದ ಕನ್ಸಿನಣ್ಣ, ಎರಡು ಲಕ್ಷ ಸಾಲ ಇರ್ತದೆ, ಅದು ಹೆಂಗ್ ತೀರಿಸ್ತದೆ?
ಅಯ್ಯೋ ಅಷ್ಟೇ ಇಲ್ಲ ಕಣ್ ಪುಟ್ಟಕ್ಕ, ಅವ್ರ ಅಜ್ಜಿ ಕ್ಯಾರ್ಪೇಟೆಲ್ಲ ಅವಳಲ್ಲ, ಅವಳುವೆ ಹೊಸಿ ದುಡ್ಡು ಕೊಟ್ಟಿಲ್ಲ ಪಾಪ ಇವನು ಹುಷಾರು ಮಾಡ್ಸೋಕೆ. ಇವನಿಗೆ ಒಂಚೂರು ಜ್ಞಾನ ಇಲ್ಲ. ಆಗ ಕೆ ಆರ್ ನಗರದಲ್ಲಿ ಅಂಗಡಿ ಮಡಗಿದ್ದೀನಿ, ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಇರೋ ಬರೋ ದುಡ್ಡೆಲ್ಲ ತಗೊಂಡಾಗ ಅಲ್ಲ ಹಾಕ್ತಾ. ಆಮೇಲೆ ಕೊನ್ಗೆ ಅಂಗಡಿ ಮುಚ್ಕೊಂಡ್ ಬರ್ನಿಲ್ವೇ?
ಹ್ಞೂಕಂದ್ ಬಾಸಿನ ಯಾತ್ಕು ಬಂದನಲ್ಲ ಕತ್ತವನು, ಹಿಟ್ಟಿಗೂ ಬರಲಿಲ್ಲ ಸೊಪ್ಪಿಗೂ ಬರಲಿಲ್ಲ, ಊಟಿರೋದೇ ದಂಡ ಅಂದಂಗೆ ಬರೀ ದುಡ್ಡು ತೀರ್ಸಕ್ಕೆ ಹುಟ್ಟವನ್ ಕದ್ ಬಾ. ಅವೇನು ವಿದ್ಯಾ ಏನಂತ ಕಟ್ಕೊಂಡ್ಬಿಡ್ತಾವನ್ನ. ನಮ್ಮ ಊರೊಳಗಿನ ಯಾರು ಗಂಡ್ಸಿತ್ತಿಲ್ವಾ ಹೋಗಿ ಅವನ್ನ ಆಗೋಳಲ್ಲ, ಆದ್ರೂ ವಿದ್ಯಿಂಗೆ ಅವನಲ್ಲ ಕದ್ ಬಾ.
ಏ ಪುಟ್ಟಕ್ಕ, ನಾಟೇಶಂಗೆ ಹೋಗಿ ನೀನು ಹಂಗೆ ಅನ್ನು, ವಿದ್ಯಿಂಗ್ ನೀನಲ್ಲ ಅಂತ. ಅವನು ಯಾವ ರೇಂಜ್ಗೆ ಹೇಳ್ತಾನೆ ಗೊತ್ತಾ? ನನ್ನ ರಮ್ಯನೇ ಮದುವೆ ಆಯ್ತೀನಿ ಅಂತಿದ್ಲು, ನಾನು ಹೋಗಿ ಹೋಗಿ ನಿನ್ ಕಟ್ಕೊಂಡೆ ಕಣಮ್ಮಿ. ನೀನು ಯಾವ ನಾಯಿ ಮುಸ್ತಿತ್ತು, ನಾನಾಗೋತ್ತಿಗೆ ಆಗಿದ್ದೀನಿ, ನಾನಾಗೋದಕ್ಕೆ ಸಂಸಾರ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಅಂತ ವಿದ್ಯೆನೇ ಬೈತನ್ಕನ ಪುಟ್ಟಕ್ಕ. ಪಾಪ ಹೆಣ್ಣು ವಿದ್ಯೆ ಆಗೋದ್ಕೆ ಅದೇ ಇನ್ಯಾರು ಆಗಿದ್ರೆ ಇರ್ತಿದ್ದಿಲ್ಲ. ಇನ್ನು ಹಳೆ ಮನೆಗೆ ನಾನು ಗಳ ಬಿಸಕ ಅಂತ ಯಾಸ್ತು ಬಿಟ್ಟದಾಗ ಹೋಯ್ತಾರರು.
ಹ್ಞೂ ಕಲ್ಲ, ನಿಜ ಕಲ ಸೀನಾ ಮಾತ್ರ. ವಿದ್ಯಾ ಮಾತ್ರ ಒಳ್ಳೆ ಹುಡುಗಿ. ಆ ನಾಟೇಶಂಗೆ ಒಂಚೂರಾರ ಅರ್ಥ ಆಗ್ಬೇಡ್ವಾ? ಬರೀ ತಿನ್ನೋದು, ಉಣ್ಣೋದು, ಕಾಯಿಲೆ ಬರ್ಸ್ಕೊಳ್ಳೋದನ್ನೇ ಮಾಡ್ತಾನೆ. ಒಂಚೂರು ಜ್ಞಾನ ಇಲ್ಲ. ಹಿಂಗೆ ಆದ್ರೆ ಆ ಮಕ್ಳು ಪಾಪ ಏನು ಮಾಡ್ತವೆ? ಆ ವಿನೋದಕ್ನವೇ ನನ್ನ ಕೈಲಿ ಹೇಳ್ಕೊಂಡು ಗೊಸಿಗಳು ಅಂತ ಅಳ್ತಿತ್ತಿಲ್ಲ. ಏನು ಮಾಡೋದಕ್ಕ, ನಮ್ಮ ಮಗಂಗೆ ಹುಷಾರಿಲ್ಲ ಅಂತಾಳೆ. ಸರಿಯಾಗಿ ತಿನ್ಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ ಅಂತ ಹೇಳಕ್ಕಾಗಲ್ಲ ಅವಳಿಗೆ. ಯಾವಾಗಲೂ ಮಗನ ಪರ ವಹಿಸ್ಕೊಂಬರ್ತಾಳೆ.
ಅಯ್ಯೋ, ವಿನೋದಕ್ಕನೇ ಅರ್ಧ ಚೆಂಗ್ಳು ಗಿಡ್ಗಿರೋದು ಕನ್ಬಾ. ಆಗ್ಲಿಂದಲೂ ಆಮ್ಲೆಟು, ಚುರ್ಮುರಿ, ಬಜ್ಜಿ ಮಾಡ್ಕೊಟ್ಟು ಮಾಡ್ಕೊಟ್ಟು ಈಗಲೂ ಅದನ್ನೇ ಕೇಳ್ತಾನೆ ಅನಾಟೇಸ.
ಅಯ್ಯೋ ಸೀನಾ, ನಮ್ಮ ಶಿವಣ್ಣ ಬತ್ತಾವನ್ ಕಣಪ್ಪ, ಬೈತಾನೆ. ಇನ್ನೂ ಭಂಗ ಮಾಡಿಲ್ಲ, ಹೊಲ್ತಕ್ಕೋಗಿಲ್ಲ, ಇಲ್ಲೇ ಕೂತಿದ್ದೀಯಲ್ಲ ಅಂತಾನೆ. ಆಮ್ಯಾಗ ಸಿಗ್ತೀನಿ ನಡಿಯಪ್ಪ ಸೀನಾ, ನಮ್ಮ ಶಿವಣ್ಣ ಬಂದ ಬೈತಾನೆ ಬೈತಾನೆ.
ಸರಿ ಪುಟ್ಟಕ್ಕ, ಆಯಿತು. ಶಿವಣ್ಣ ನಿನ್ನ ಜೊತೆ ನಾನು ಸೇರಿಸ್ಬೇಕ್ರೆ ನಾನು ಓಡ್ಬಿಡ್ತೀನಿ. ಅಲ್ಲಕ್ಕ ನಮ್ಮಿ, ಹತ್ತು ಗಂಟೆಗೆ ಹೊಲ್ತಪ್ಪ ಅಂದ್ರೆ ಇನ್ನೂ ಇಲ್ಲೇ ಮಾತಾಡ್ಕೊಂಡು ಕೂತಿದೀಯಾ? ಸೀನನ್ ಜೊತೆ ಮಾತಾಡ್ಕೊಂಡು ಕೂತಿಲ್ಲ. ಎಲ್ಲ ಸೀನ ಬಲ ಇಲ್ಲ ಸೀನಾ, ಎಲ್ಲಿ ಹೋಯ್ತೈತಿಲ್ಲ?
ಅಯ್ಯೋ ಮರೆಯ, ಆಗ್ಲೇ ಹೊಲ್ತಕ್ ಬರೋಣ ಅಂತ ನಿಂತಿದೆ. ಹರ್ಷಿತ್ ಬಂದು ಅದಕ್ಕೆ ಹರ್ಷಿತ್ ಮಾತಾಡ್ಕೊಂಡು ನಿಂತಿದೆ. ಸೀನಾ ಈಗ ಬಂದಕ್ಕ ತಗೋ ನಡಿ, ಅದನ್ನ ಹೊಲ್ತಕ್ ಹೋಗೋಣ, ತಗೋ ಗುದ್ಲಿ.
ಓಹೋ, ಈಗ ಒಂದೇ ಉಸಿರು ಮಾಡ್ತಾವಳೆ. ಹತ್ತು ಗಂಟೆಗೆ ಬಾ ಅಂದ್ರೆ ಹನ್ನೆರಡು ಗಂಟೆ ಗಂಟೆ ಇಲ್ಲೇ ಮಾತಾಡ್ಕೊಂಡು ನಿಂತವಳೆ. ಬರೀ ಮಾತು ನಿಂದು, ಬಿಟ್ರು ನಾಕ.
ಅಯ್ಯೋ ನಡಿ ಮರೆಯ, ಒತ್ತಾಯ್ತು, ಹೊಲ್ತಕ್ ಹೋಗೋಣ, ಮಳೆ ಬರಂಗಾಯ್ತು, ನಡಿಯೋ ನಡಿ ಮರೆಯ, ಹೊಲ್ತಕ್ ಹೋಗೋಣ.
ಇತ್ಲು ಕಡೆ ಹೋಗಿ ದನ ಹಿಡ್ಕೊಂಬತ್ತೀನಿ ನಡಿ, ಗುದ್ಲಿನೂ ಮಂಕ್ಲಿನೂ ತಾಂಡು.
ನಮ್ಮ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಗೊಂದು ಲೈಕ್ ಮಾಡ್ರಪ್ಪ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಪ್ಪ, ನಮಗೂ ಸಪೋರ್ಟ್ ಮಾಡ್ರಪ್ಪ. ನೋಡ್ರಪ್ಪ, ಸೀನಣ್ಣ ಆದಿವಾಸಿ ಹರ್ಬಲ್ ಏರೆಲ್ಲ ಇಟ್ಬಿಟ್ರು ತಲೆ ಎಲ್ಲ ಕೂದಲೆಲ್ಲ ಉದ್ರೋಗೈತೆ. ಸೀನಣ್ಣನ ಅವಸ್ಥೆ ನೋಡ್ರಪ್ಪ. ನಿಮ್ಗೆ ಏನಾದರೂ ನಗು ಬಂದಿದ್ರೆ ಒಂದು ಲೈಕ್ ಕೊಡ್ರಪ್ಪ. Halli mathu kathe nim jote ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಮರಿದೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ರಪ್ಪ.